ಈ ರೇಣುಕಾಸ್ವಾಮಿ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ನಾಲ್ಕನೇ ಎ ಸಿ ಎಮ್ ಎಮ್ ನ್ಯಾಯಾಲಯದಲ್ಲಿ ಕೇಸ್ಗಳು ನಡೀತಾ ಇತ್ತು. ಇವಾಗ ಈ ಕೇಸು ಅಲ್ಲಿ ನಡೆಯೋಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ಏಳು ವರ್ಷಕ್ಕಿಂತ ಹೆಚ್ಚು ಶಿಕ್ಷೆ ಕೊಡುವಂತಹ ಕೇಸ್ಗಳನ್ನು ಸೆಷನ್ಸ್ ಕೋರ್ಟ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಇದಿನ್ನೂ ಕೂಡ ಇಪ್ಪತ್ನಾಲ್ಕನೇ ಎ ಸಿ ಎಮ್ ಎಮ್ ಕೋರ್ಟಲ್ಲೇ ಇದೆ. ಅವರು ನಾಳೆವರೆಗೆ ನ್ಯಾಯಾಂಗ ಬಂಧನನ ವಿಸ್ತರಣೆ ಮಾಡಿದ್ದಾರೆ. ಸೊ ನಾಳೆ ನನಗೆ ಗೊತ್ತಿರಂಗೆ ಅವರು ಸೆಷನ್ ಕೋರ್ಟ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಒಂದು ಅದು ಸೆಷನ್ ಕೋರ್ಟಲ್ಲಿ ನಡೆಯುತ್ತೆ ಅಥವಾ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅಂತ ಏನಾದರೂ ಮಾಡಿದ್ರೆ ಅಲ್ಲಿಗೆ ಹೊರ್ಟೋಗುತ್ತೆ. ಬಹುಶಃ ನಾಳೆ ಸೆಷನ್ ಕೋರ್ಟ್ಗೆ ಟ್ರಾನ್ಸ್ಫರ್ ಮಾಡ್ಬೋದು ಅಂತ ಅನಿಸುತ್ತೆ. ನಾಳೆಗೆ ಅದು ಗೊತ್ತಾಗುತ್ತೆ. ಇನ್ನೊಂದು, ತುಂಬ ಜನ ಕಾಲ್ ಮಾಡ್ತಾರೆ ಅಥವಾ ವಾಯ್ಸ್ ಮೆಸೇಜ್ ಮಾಡ್ತಾರೆ, ಮತ್ತೆ ಮತ್ತೆ ತುಂಬ ಜನ ಕೇಳ್ತಿರ್ತಾರೆ ದರ್ಶನ್ ಅವ್ರು ಯಾವಾಗ ಹೊರಗೆ ಬರ್ತಾರೆ ಅಂತ. ದರ್ಶನ್ ಅವ್ರು ಯಾವಾಗ ಹೊರಗೆ ಬರೋಕ್ಕೆ ಸಾಧ್ಯ ಅಂದರೆ ದರ್ಶನ್ ಅವರು ಕೇಳಬೇಕು, ನಾನು ಹಿಂಗೆ ಹಿಂಗೆ ಹೊರಗೆ ಹೋಗಬೇಕು, ನನಗೆ ಬೇಲ್ ಕೊಡಿ ಅಂತ ಕೇಳಬೇಕು. ದರ್ಶನ್ ಅವರು ಇದುವರೆಗೂ ಕೂಡ ನಾನು ಹೊರಗೆ ಹೋಗ್ತೀನಿ ಬೇಲ್ ಕೊಡಿ ಅಂತ ಕೇಳಿಲ್ಲ. ಯಾಕೆ ಕೇಳಿಲ್ಲ ಅಂತಂದರೆ ಇವಾಗ ಚಾರ್ಜ್ ಶೀಟ್ ಸಿಕ್ಕಿದೆ, ಅವ್ರ ಲಾಯರ್ಸ್ಗಳೆಲ್ಲ ಸ್ಟಡಿ ಮಾಡ್ತಾಯಿದ್ದಾರೆ. ಅವ್ರು ಸ್ಟಡಿ ಮಾಡಾದಮೇಲೆ ಆಮೇಲೆ ಅವರು ಒಂದು ಪ್ಲ್ಯಾನಿಂಗ್ ಮಾಡ್ತಾರೆ, ಯಾವ ರೀತಿ ಹೇಳಬೇಕು ಕೋರ್ಟಲ್ಲಿ, ಯಾವುದನ್ನು ವಾದ ಮಾಡಬೇಕು, ಯಾವುದನ್ನು ಹೈಲೈಟ್ ಮಾಡಬೇಕು, ಯಾವುದನ್ನು ಹೈಡ್ ಮಾಡಬೇಕು, ಈ ರೀತಿ ಅವ್ರು ಯಾವ ಥರ ಟ್ಯಾಕಲ್ ಮಾಡಬೇಕು ಆಪೋಸಿಟ್ ಲಾಯರ್ ಕೇಳಿದಾಗ ಅಂತ ಅದನ್ನೆಲ್ಲ ಪೂರ್ತಿ ಕಂಪ್ಲೀಟಾಗಿ ಒಂದು ಪ್ಲ್ಯಾನ್ ಮಾಡ್ಕೊಂಡಾದಮೇಲೆ ಬಹುಶಃ ಇವರು ಜಾಮೀನು ಸಲ್ಲಿಸ್ತಾರೆ ಅಂತ ಅನಿಸುತ್ತೆ. ಇವತ್ತು ಲಾಯರ್ ಬಂದಿದ್ದರು, ದರ್ಶನ್ ಅವ್ರ ಲಾಯರ್ ಬಂದಿದ್ದರು. ಹೊರಗೆ ಬಂದಮೇಲೆ ಅವ್ರು ಅದನ್ನೇ ಹೇಳಿದ್ರು, ನಾನು ಒಳಗಡೆ ಚಾರ್ಜ್ ಶೀಟ್ ಬಗ್ಗೆ ಮಾತ್ರ ಡಿಸ್ಕಸ್ ಮಾಡಿದೆ, ಆಮೇಲೆ ನನಗೊಂದಷ್ಟು ಡೌಟ್ಸ್ ಇತ್ತು, ಅದನ್ನು ಕ್ಲಾರಿಫೈ ಮಾಡ್ಕೊಳ್ಳೋಕ್ಕೆ ಬಂದಿದ್ದೆ, ಅದನ್ನೆಲ್ಲ ನಿಮ್ಮ ಜೊತೆ ನಾನು ಅದನ್ನು ಹೇಳೋಕ್ಕಾಗಲ್ಲ ಅಂತ ಹೇಳಿದ್ರು.
ಸದ್ಯಕ್ಕೆ ಬೇಲ್ ಬಗ್ಗೆ ಡಿಸ್ಕಷನ್ ಇಲ್ಲ ಅಂತ ಅವ್ರು ಹೇಳಿದ ಸ್ಟೈಲ್ನ ನೋಡ್ತಿದ್ರೆ.
ಇದ್ರೆ ನನಗನ್ಸುತ್ತೆ ಬಹುಶಃ ಈ ಮಂತ್ ಪೂರ್ತಿ ಅವರು ಚಾರ್ಜ್ ಶೀಟ್ನೇ ಸ್ಟಡಿ ಮಾಡ್ತಾರೆ. ಈ ಮಂತ್ ಎಂಡು ಅಥವಾ ನೆಕ್ಸ್ಟ್ ಮಂತ್ ಫಸ್ಟ್ ವೀಕು ಅಲ್ಲಿವರೆಗೂ ಟೈಮ್ ತೊಗೊಂಡು ಸ್ಟಡಿ ಮಾಡಿಕೊಂಡು ಆಮೇಲೆ ಚಾರ್ಜ್ ಶೀಟ್ನ ಅಪ್ಲೈ ಮಾಡ್ತಾರೆ ಅಂತ ಅನಿಸುತ್ತೆ. ಸೊ ನಾನೇನು ಹೇಳಕ್ಕೆ ಬಯಸ್ತೀನಿ ಅಂದರೆ ಫ್ಯಾನ್ಸ್ಗಳಿಗೆ, ನೀವೆಲ್ಲರೂ ಕಾಯ್ತಾ ಇದ್ದೀರಾ ಯಾವಾಗ ಬರ್ತಾರೆ, ನಾಳೆ ಬಂದುಬಿಡ್ತಾರೆ, ನಾಳೆದು ಬರ್ತಾರೆ ಅಂತ. ನೀವು ಅಂದ್ಕೊಂಡಂಗೆ ಆಗಲ್ಲ. ಕೋರ್ಟು ಮತ್ತು ಪೊಲೀಸ್ ಸ್ಟೇಷನ್ ಅದರದ್ದೇ ಆದಂತಹ ಟೈಮ್ಗಳು ತೊಗೊಳುತ್ತೆ. ಅಲ್ಲಿವರೆಗೂ ತಾಳ್ಮೆಯಿಂದ ಇರಿ. ಮತ್ತು ಇನ್ನೊಂದೇನು ಅಂದರೆ, ಆಮೇಲೆ ಇವ್ರು ಜಾಮೀನು ಅಪ್ಲೈ ಮಾಡಾದಮೇಲೆ ವಾದ ವಿವಾದಗಳು ನಡೆಯುತ್ತೆ. ಆಮೇಲೆ ಕೋರ್ಟ್ ಡಿಸೈಡ್ ಮಾಡುತ್ತೆ ಇವ್ರಿಗೆ ಜಾಮೀನು ಕೊಡಬೇಕಾ ಇಲ್ವಾ ಅಂತ. ಅಲ್ಲೇ ಏನಾದರೂ ಇವ್ರಿಗೆ ಜಾಮೀನು ಸಿಕ್ಬಿಟ್ರೆ ಅವ್ರ ಪುಣ್ಯ, ಸಿಕ್ಕಲಿಲ್ಲ ಅಂದರೆ ಮತ್ತೆ ಇನ್ನೊಂದು ಕೋರ್ಟ್ಗೆ ಇದೇ ರೀತಿ ಕೊಡಿ ಅಂತ ಹೇಳ್ಬಿಟ್ಟು ಅಪ್ಲಿಕೇಶನ್ನ ಸಲ್ಲಿಸ್ತಾರೆ. ಮತ್ತೆ ಅಲ್ಲಿ ವಾದ ವಿವಾದಗಳು ನಡೆಯುತ್ತೆ. ಸೊ ಈ ಥರ ಪ್ರಾಸೆಸ್ ಹೋಗ್ತಾ ಹೋಗುತ್ತೆ. ಅದಕ್ಕೆ ಅದರದ್ದೇ ಆದ ಟೈಮ್ ತೊಗೊಳುತ್ತೆ. ನೀವು ಅನ್ಕೊತೀರಾ ನ್ಯಾಯಾಂಗ ಬಂಧನದ ಅವಧಿ ಇವತ್ತು ಮುಗೀತಾ ಇದೆ ಅಂದ ತಕ್ಷಣ ನಾಳೆ ಬಂದುಬಿಡ್ತಾರೆ ಅಥವಾ ಅವತ್ತು ಬಿಟ್ಬಿಡ್ತಾರೆ ಅಂತ, ಆ ಥರ ಎಲ್ಲ ಆಗಲ್ಲ ಆಯಿತಾ. ಅದನ್ನು ಹೇಳಕ್ಕೆ ಬಯಸ್ತೀನಿ, because ತುಂಬ ಜನ ಕಾಲ್ ಮಾಡಿ ಕೇಳ್ತಾ ಇರ್ತಾರೆ ನಾಳೆ ಬರ್ತಾರಾ ನಾಳೆ ಬರ್ತಾರಾ ಅಂತ. ಸೊ ಅದಕ್ಕೋಸ್ಕರ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಎನಿವೇ, ಇದಾಯಿತು ಈ ಕ್ಷಣದ ಅಪ್ಡೇಟ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.